ಡಾಕ್ಟರ್, ಪುರುಷರಲ್ಲಿ ಬಂಜೆತನದ ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಹೌದು, that's a very important one. First ಏನಂತಂದ್ರೆ, what is fertile? Fertile ಅಂದ್ರೆ ಮದುವೆ ಆಯ್ತು, ಇಬ್ರು ಮಗು ಆಗ್ಬೇಕು ಅಂತ ಆ ಒಂದು ಇದನ್ನ ಜೊತೆನಲ್ಲಿ ಇದ್ದಾರೆ, ವಂಶವೃದ್ಧಿ ಆಗ್ಬೇಕು ಅಂತಿದ್ದಾರೆ, ಇಬ್ಬರಿಗೂ ಮನಸ್ಸಿನಲ್ಲಿ ಸಂತೋಷ ಇದೆ, ನಮ್ಮ ವಂಶವೃದ್ಧಿ ಆಗ್ಬೇಕು ಅಂತಿದೆ. ಅಜ್ಜ ಅಜ್ಜಿ ಅಪ್ಪ ಅಮ್ಮ ಅಕ್ಕಪಕ್ಕದವರು ಎಲ್ಲ ಇವರಿಗೆಲ್ಲ ಒಂದು ಆಶೀರ್ವಾದದಿಂದ ಆಯ್ತು, ಒಂದು ಮೂರು ತಿಂಗಳು ಆಯ್ತು ಅಂದ್ರೆ ಏನು ತೊಂದರೆ ಇಲ್ಲ. ಮದುವೆ ಆಗಿದೆ ಅಂದ್ರೆ social justice is very important, social institution very important. So ಇಬ್ಬರಿಗೂ ಮನಸ್ಸಿನಲ್ಲಿ ಏನು ಕೊರತೆ ಇಲ್ಲ, ದೇಹದಲ್ಲಿ ಏನು ಕೊರತೆ ಇಲ್ಲ. ಅವರು ಮಗು ಆಗ್ಬೇಕು ಅಂತ ಮಾಡ್ತಾರೆ ಅಂದ್ರೆ what we use to call ಒಂದು ಏಜ್. ಸಾಧಾರಣವಾಗಿ ಒಂದು ಹೆಂಗಸು ಋತುವತಿ ಆದ ತಕ್ಷಣ she is ready for carrying a child, ಅಂದ್ರೆ ಒಂದು ಮಗು ತಾಯಿ ಆಗಕ್ಕೆ ಅವ್ರಿಗೆಲ್ಲ ಯೋಗ್ಯತೆ ಬಂದ್ಬಿಡುತ್ತೆ. ಸೋಷಿಯಲ್ ಆಗಿ ನಾವು ಏನ್ ಮಾಡ್ತೀವಿ, ಇಲ್ಲ ತುಂಬಾ ಬೇಗ ಬೇಗ ಒಂದು ಹನ್ನೆರಡು ಹದಿಮೂರುಗಳ ದೊಡ್ಡವಳಾಗ್ಬಿಡ್ತಾಳೆ, ಋತುವತಿ ಆಗ್ಬಿಡ್ತಾಳೆ, ಆವಾಗಲೇ ಮದುವೆ ಮಾಡ್ಬಿಟ್ರೆ ತುಂಬಾ ಕಷ್ಟ ಆಗತ್ತೆ, ಆರೋಗ್ಯ ಚೆನ್ನಾಗಿರೋಲ್ಲ, ಆ ತರ ಎಲ್ಲ ಹೇಳಿ ಏನು ಆಯ್ತು ಅಂದ್ರೆ ಒಂದು ಸೋಷಿಯಲ್ ಇನ್ಸ್ಟಿಟ್ಯೂಷನ್ ಒಂದು ಇಟ್ಟಿದ್ದೀವಿ ನಾವು. ಮಿನಿಮಮ್ ಒಂದು ಫಾರ್ ಎಕ್ಸಾಂಪಲ್ ಈಗ ಏಯ್ಟೀನ್ ಇಯರ್ಸ್ ಇವ್ರಿಗೆ ಆಗಿರ್ಬೇಕು, ಅವ್ರಿಗೆ ಟ್ವೆಂಟಿ ಒನ್ ಇಯರ್ಸ್ ಆಗ್ಬೇಕು. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿ ಇವಾಗ ಏನಂದ್ವಿ, ಹೆಂಗಸರಿಗೆ ಒಂದು ಟ್ವೆಂಟಿ ಒನ್ ಇಯರ್ಸ್ ಆಗಿರ್ಬೇಕು ಅಂದ್ರೆ ಒಂದು ಜವಾಬ್ದಾರಿ ತಗೊಂಡಿರ್ತಾರೆ, ಏನೋ ಒಂದು ಬೇಸಿಕ್ ಎಜುಕೇಶನ್ ಆಗಿರುತ್ತೆ, ಒಂದು ಆ ಕಸ ಬಂದು ಒಂದು ಇರುತ್ತೆ, ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಏನೋ ಒಂದು ಇನ್ಕಮ್ ಬಂದಿರುತ್ತೆ, ಒಂದು ಮನಸ್ಸಿನಲ್ಲಿ ಓಕೆ ನಾನು ನನ್ನ ಇಂಡಿಪೆಂಡೆಂಟ್ ಆಗಿ ಇರ್ಬೋದು ಅಂತ ಹೆಂಗಸರಿಗೂ ಬಂದಿರುತ್ತೆ ಆ ಫ್ಯಾಮಿಲಿನಲ್ಲಿ. ಅದೇ ತರ ಗಂಡಸರಿಗೆ ಅಂದ್ರೆ something like twenty four minimum ಅಂತ ಹೇಳಿದ್ದಾರೆ. ಅವರು ಏನಾಗುತ್ತೆ ಅಂದ್ರೆ ಎಸ್ ಏನೋ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾನಪ್ಪ, ಸಂಪಾದ್ಯ ಮಾಡ್ತಾ ಇದ್ದಾನೆ, ಅವನು ಅವನು ಇಂಡಿಪೆಂಡೆಂಟ್ ಆಗಿ ನೋಡ್ಕೊಳ್ಬೋದು. ಸೊ ಇವ್ರಿಗೂ ಸೇರ್ಕೊಂಡ್ರೆ ಎಲ್ಲ ಅಂತ ಎಲ್ಲ ವಾತಾವರಣ ಚೆನ್ನಾಗಿದೆ, ಆರೋಗ್ಯವೂ ಚೆನ್ನಾಗಿದೆ. ಅಂದ್ರೆ this is call ಮಗು ಮಾಡ್ಬೇಕು ಅಂತ ಜೊತೆನಲ್ಲಿ ಇರುವಾಗ, ವೆನ್ ಸಂಭೋಗ ಮಾಡ್ತಾ ಇರುವಾಗ ಅವ್ರಿಗೆ ಏನು ತೊಂದರೆ ಇಲ್ಲ. ಸಾಧಾರಣವಾಗಿ ninety five percent of the time within one year ಮಗು ಆಗತ್ತೆ. This is what general ಅಂತ ನಾವು ಹೇಳ್ಬೋದು. ಇವಾಗ ನಾವು ಇವತ್ತು ಮಾತಾಡ್ತಿರೋದು ಏನು, ಪುರುಷರಲ್ಲಿ ಸಂತಾನ ಹೀನತೆ. ಇದ್ಯಾಕೆ ಆಗತ್ತೆ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ, ಈಗ ಪುರುಷರೆಲ್ಲ ಇರ್ತಾರೆ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಏಟ್ ಆ ಏಜ್ ನಲ್ಲಿ, ಓ ನಾವು ಓದ್ಬೇಕು, ಸಕ್ಕಲಾಗಿ ಓದ್ಬೇಕು, ಒಂದು ಎಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಲ್ಲ I A S officer ಆಗ್ಬೇಕು. ಫಸ್ಟ್ ಇದು ಒತ್ತಡ ಅಂತ ಹೇಳ್ತೀವಿ, what we use to call ಹೇಳ್ತಾರಲ್ವಾ life style. Life style ನಲ್ಲಿ ಲಾಟ್ ಆಫ್ ಬದಲಾವಣೆ ಮುಂದೆ ಅಂದ್ರೆ ಹೌದು ವಯಸ್ಸಾಯಿತು, ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ವಂಶವೃದ್ಧಿ ಆಗ್ಬೇಕು, that was main ಅಂತ ಇತ್ತು. ಇವಾಗ ಹಂಗಿಲ್ಲ. ಈಗ ಪುರುಷರು ಅಂದ ತಕ್ಷಣ ಫಸ್ಟ್ ಏಯ್ ನಾನ್ ಮದುವೆ ಮಾಡ್ಕೊಂಡು ಕಷ್ಟ ಪಡೋದ್ರೆ ಸಾಕೊಳ್ಳೋ ಅಂತ ತಮಾಷಾ ತರ ಅವ್ರ ಮಾವ ಇರ್ತಾರೆ, ಚಿಕ್ಕಪ್ಪ ಇರ್ತಾರೆ, ಇನ್ನೊಂದು ಸಹೋದರ ಇರ್ತಾರೆ. ಇವರೆಲ್ಲ ಆ ವಾತಾವರಣದಲ್ಲಿ ಏನಾಗುತ್ತೆ ಅಂದ್ರೆ, ಓ ನೀವು ಇಂಡಿಪೆಂಡೆಂಟ್ ಆಗಿರ್ಬೇಕು ಕಣ ಅಂದ್ರೆ, ಮುಂಚೆ ನಾನ್ ಚಿಕ್ಕ ಹುಡುಗ ಆಗಿರುವಾಗ ನಾನು ಮದುವೆ ಮಾಡ್ಕೊಳ್ಬೇಕು ಅಂದ್ರೆ ನನಗೊಂದು ಗುರಿ ಇತ್ತು, ನಾಲ್ಕು ಡಿಜಿಟ್ ಬರ್ಬೇಕು ಅಂದ್ರೆ ಅವಾಗೆಲ್ಲ ಐನೂರು ಆರ್ನೂರೆಲ್ಲ ತುಂಬಾ ಜನ ಓ ಸಾವಿರ ರೂಪಾಯಿ ಬಂತಂದ್ರೆ ನಾವು ಮದುವೆ ಮಾಡ್ಕೊಳ್ತೀವಿ ಅಂತ ಅವ್ರ ತರ ಇತ್ತು. ಇವಾಗ ನಾಲ್ಕು ಡಿಜಿಟ್ ಎಲ್ಲ ಹೋಗೋಯ್ತು, ಎಲ್ಲ ಹೋಗೋಯ್ತು. ನಾಲ್ಕು ಡಿಜಿಟ್ ನಲ್ಲಿ ನಿಮ್ಗೆ ಒಂದು ಅಕ್ಕಪಕ್ಕದಲ್ಲಿ ಹೋಯ್ತು ಅಂದ್ರೆ ಪಾನಿಪುರಿ ಸಿಕ್ಕೋಲ್ಲ. ಸೊ ಏನ್ ಮಾಡ್ ಆ ತರ ಒಂದು ಒತ್ತಡ ಇರುತ್ತೆ ಮನಸ್ಸಿನಲ್ಲಿ. ಹೌದು, ನಾನು ನನ್ನ ಫ್ಯಾಮಿಲಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಫಸ್ಟ್ ನಾನು ಸೆಟಲ್ ಆಗ್ತೀನಿ ಅಂತ complete there is a emotional background ಅಂತ ಹೇಳ್ತೀವಿ ನಾವು. ಮದುವೆ ಇಸ್ ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಫಸ್ಟ್ ಇದೆಲ್ಲ ಸಾಧಾರಣ ಹೋಯ್ತು. ಸಿಕ್ಸ್ ಡಿಜಿಟ್ ಹೋಗಿ ಸೆವೆನ್ ಡಿಜಿಟ್ ಹೋಗಿ ಈಗ ಏಟ್ ಡಿಜಿಟ್ ಎಲ್ಲ ಮಾತಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಲಕ್ಷ ಹೋಗಿ ಕೋಟಿ ಎಲ್ಲ ಬೇಕು. ಆ ತರ ಒಂದು ಅಂದ ತಕ್ಷಣ first the emotional physiology emotional psychological shift ಅಂತ ಹೇಳ್ಬೋದು. ಸೊ ಇದು ಆಗ್ತಾ ಬರುತ್ತೆ. ಅದಾದ್ಮೇಲೆ ಇಲ್ಲಪ್ಪ ನನಗೆ ಅಂತ ಒಂದು ಮನೆ ಒಂದು ಇರಬೇಕು, ಅದು ಒಂದು two B H K, three B H K ಆ ತರ ಎಲ್ಲ. ಈಗ M I G, H I G, ಅದನ್ನ M I G, L I G ಎಲ್ಲ ಇದೆ, lower income group, middle income group ಅದೆಲ್ಲ ಹೋಗೋಯ್ತು. ಇವಾಗೆಲ್ಲ high H H I G ಅಂತ ಹೇಳ್ಬೋದು. ಆ ತರ ಕಂಪ್ಲೀಟ್ ಬದಲಾವಣೆ ಆಗಿರೋದ್ರಿಂದ ಓಕೆ, ಒಂದು ತ್ರೀ ಬೆಡ್ರೂಮ್ ಹೌಸ್ ಬೇಕು, ಒಂದು ವಿಲ್ಲಾ ಬೇಕು, ಈ ತರ ಕಂಪ್ಲೀಟ್ ಸೋಷಿಯಲ್ ಶಿಫ್ಟ್ ಇದ್ರೆ ಸಿಕ್ಕಾಪಟ್ಟೆ ಅವ್ರಿಗೆ ಮನಸ್ಸಿನಲ್ಲಿ ಒತ್ತಡ ಇರುತ್ತೆ. ಅದಾದ ಮೇಲೆ ಓ ಈಗ ಎಲ್ ಕೆ ಜಿಗೆ ಒಂದು ಲಕ್ಷಾಂತರ ಕೇಳ್ತಾ ಇದಾರಪ್ಪ, ಇಲ್ಲ ಕೋಟ್ಯಾಂತರ ರೂಪಾಯಿ ಕೇಳ್ತಾರೆ. See again there is a psychological emotional block ಅಂತ ಹೇಳ್ತೀವಿ. ಇದು ಗಂಡಸರಿಗೆ ಅಂತ ಹೇಳ್ಬೋದು. This is a main one. ಯಾಕೆಂದ್ರೆ ಜೊತೆನಲ್ಲಿ ಸೇರ್ತು ಅಂದ್ರೆ ಏನು ಫಿಸಿಯೋಲಾಜಿಕಲಿ ಏನು ಪ್ರಾಬ್ಲಮ್ ಇಲ್ಲ, sociologically psychologically I have been depend ಆಯ್ತು, ಇಪ್ಪತ್ತೇಳು ಆಯ್ತು, ಇಪ್ಪತ್ತೆಂಟು ಆಯ್ತು, ಇಪ್ಪತ್ತೊಂಬತ್ತು ಆಯ್ತು ಅಂತ ಈಗ ಬದಲಾವಣೆ ಆಗ್ತಾ ಬರುತ್ತೆ. ಅದಾದ ಮೇಲೆ ಓ ಆಯ್ತಪ್ಪ ಮನೆ ಆಯ್ತು, ಓ ಕಾರ್ ಬೇರೆ ಬಿಟ್ಟಿದ್ದೀನಲ್ಲ, ಕಾರು ಇರ್ಬೇಕಪ್ಪ, ಕಾರ್ ಇಲ್ಲ ಅಂದ್ರೆ ಈಗೆಲ್ಲ ಅಕ್ಕಪಕ್ಕದಲ್ಲಿ ಮಾಲ್ಗೆ ಹೋಗಕ್ಕಾಗಲ್ಲ, ಎಲ್ಲ ವಿಲ್ಲಾ ಎಲ್ಲ ಬೇರೆ ಇದೆ. So completely there is a social complete shift in the males ಅಂತ ಹೇಳ್ಬೋದು. Equally even females are there, ಅದು ಒಂದು ಕಾರಣ ಬರುತ್ತೆ. ಬಟ್ ಮೇಲ್ಗೆ ಒಂದು ತರ್ಟಿ ಪರ್ಸೆಂಟ್ ಜಾಸ್ತಿ ಅಂತ ಹೇಳ್ಬೋದು. This is number one, what we call emotional. ಅದಾದ ಮೇಲೆ ಇಷ್ಟೆಲ್ಲ ಮಾಡಿದಾದ್ಮೇಲೆ ನಾನು ದೊಡ್ಡ ಮನೆ ಮಾಡಿದೀನಿ, ಕಾರೆಲ್ಲ ಮಾಡ್ಕೊಂಡಿದೀನಿ ಅಂದ್ರೆ ಸೋಷಿಯಲ್ ಇಂಟ್ರಾಕ್ಷನ್ ಅಂತ ಹೇಳ್ತೀವಿ ನಾವು. ಸೋಷಿಯಲ್ ಇಂಟ್ರಾಕ್ಷನ್ ಅಲ್ಲಿ ಕಂಪ್ಲೀಟ್ ಲೈಫ್ ಸ್ಟೈಲ್ ಬದಲಾವಣೆ ಆಗ್ಬಿಟ್ಟಿದೆ. ಓ ಡ್ರಿಂಕ್ಸ್ ಎಲ್ಲ ನಡೆದಲೇಬೇಕು, ಆಮೇಲೆ ಹಿಂಗೆಲ್ಲ ಹಾಕೊಂಡು ಏನೋ ಹೇಳ್ತಾ ಇದ್ದಾರೆ, ಈಗ ಲಾಟ್ ಆಫ್ ಅರೆಸ್ಟ್ ಎಲ್ಲ ಆಗ್ತಾ ಇದೆ, ಆಲ್ ಏನೋ ಅಕ್ಕಪಕ್ಕದ ಸ್ಟೇಟ್ ನಲ್ಲಿ ಎಲ್ಲ ದೊಡ್ಡ ಸೋ ಮೆನಿ ಲಾಗರಿ ವಸ್ತುಗಳು ಅದೆಲ್ಲ ಹೇಳ್ತಾ ಇದೀವಿ ನಾವು. ಅದ್ರಲ್ಲಿ ಎಲ್ಲ ಸೋಷಿಯಲ್ ಅಂದ್ರೆ ಕಂಪ್ಲೀಟ್ ಶಿಫ್ಟ್ ಆಗ್ಬಿಟ್ಟು ಅದ್ರಲ್ಲಿ ಒಂದು what we use to call dependent ಆಗ್ಬಿಡ್ತಾರೆ. ಓ ಇದು ಬೇಕೇ ಬೇಕು, ಇಂಜೆಕ್ಷನ್ ಬೇಕೇ ಬೇಕು, ಡ್ರಗ್ಸ್ ಬೇಕೇ ಬೇಕು, ಆಮೇಲೆ ಓ ತುಂಬಾ ಟೆನ್ಷನ್. ಈಗ ಸಾಧಾರಣ ಒಂದು ಮಿಡಲ್ ಕ್ಲಾಸ್ ಅಂತ ಹೇಳ್ಕೊಂಡ ಡ್ರೈವರ್ ಆಗ್ಲಿ ಮಿಕ್ಕಿದವರಾಗ್ಲಿ ಕೆಲಸ ಮಾಡ್ತೀವಿ ಅಂದ್ರೆ ಏನ್ ಮಾಡ್ತಾರೆ ಅಲ್ವೋ, ಫಸ್ಟ್ ಅಭ್ಯಾಸಗಳೆಲ್ಲ ಜಾಸ್ತಿ ಇರ್ತವೆ. ಸಾಯಂಕಾಲ ಆಯ್ತು ನಾ ಎಲ್ಲಾರು ಹೋಗಿ ಖಂಡಿತಾಗಿ ಡ್ರಿಂಕ್ಸ್ ಎಲ್ಲ ಬೇಕೇ ಬೇಕು, ಸ್ಮೋಕಿಂಗ್ ನಡೆಯುತ್ತೆ. ಇನ್ನು ಈ ಕಾಲದಲ್ಲೂ ಎಲ್ಲ ಬೀಡಿ ಎಲ್ಲ ಸಿಕ್ಕಾಪಟ್ಟೆ, some states and all it's very much. So ಈ ತರ ಸೋಷಿಯಲಿ ಡಿಪೆಂಡೆಂಟ್ ಎಲ್ಲ ಆಯ್ತು ಅಂದ್ರೆ ಆಯ್ತಪ್ಪ ಇವತ್ತು ಹೋಗಿ ಮದುವೆ ಮಾಡೋಣ, ಮಗು ಆಗತ್ತೆ ಅಂತ ನೋಡೋಣ ಅಂದ್ರೆ ಮಗು ಅಂತ ನೋಡ್ಬೇಕು, ಅದು ನಡೆಯಕ್ಕಾಗಲ್ಲ. So complete sociological, psychological and sociological thing ಇದೆಲ್ಲ ಬಿಟ್ಟಾಯ್ತು ಅಂದ್ರೆ ಕೆಲವರು ಓ ಇದೆಲ್ಲ ತುಂಬಾ ಅನ್ಯಾಯ ಆಯ್ತು, ನಾ ಎಲ್ಲ ನಾನು ಅಭ್ಯಾಸ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ, ಈಗ ದುಡ್ಡು ಬಗ್ಗೆ ಎಲ್ಲ ಅಷ್ಟೊಂದು ಚಿಂತೆ ಇಲ್ಲ, ಒಂದು ಬೇಸಿಕ್ ಸಿಕ್ಬಿಟ್ಟಿದೆ, ಒಂದು ಸಾಧಾರಣ ಒಂದು ಕಾರ್ಲ ಇಟ್ಕೊಂಡಿದ್ದೀನಿ, ಈಗ ಮಗು ಮಾಡೋಣ ಅಂದ್ರೆ then there be physiological changes ಅಂತ ಹೇಳ್ತೀವಿ. Male infertility is defined as yes ಅಂದ್ರೆ ನನಗೊಂದು ಉತ್ಸಾಹ ಇಲ್ಲ, ಓ ಜೊತೆಯಲ್ಲಿ ಇರ್ಬೇಕು, ಮಗು ಮಾಡಬೇಕು ಅಂತ ಅದು ಉತ್ಸಾಹ, what we use to call libido.
That is very important. ಅದು ಒಂದು ಇವರ ಸೋಷಿಯಲ್ ಸೆಟ್ಟಿಂಗ್ಸ್ ಅಂತ ಬಂದಿರುತ್ತೆ, ಇಲ್ಲ ಅಂದ್ರೆ ಇವರು ಹೇಳಿದ್ನಲ್ಲ ದಟ್ ಅಭ್ಯಾಸದಿಂದ ಬಂದಿರುತ್ತೆ. ಎರಡನೇದು ಫಿಸಿಯಾಲಜಿಕಲ್ ಅಂತ ಹೇಳ್ತೀವಿ. ಹೌದು, ನಾನು ಬೈಕ್ ಇಟ್ಕೊಂಡು ಆ ದೊಡ್ಡ ಟ್ಯಾಂಕ್ ಇರುತ್ತೆ, ಒಂದು ಟೂ ಪಾಯಿಂಟ್ ಫೈವ್ ಲೀಟರ್ಸ್ ಅದು ಎಷ್ಟೊಂದು ಹಾಕ್ತಾರಲ್ಲ, ಅದೆಲ್ಲ ಹಾಕೊಂಡು ಆ ಬಿಸಿಲಿನಲ್ಲಿ ಎಲ್ಲ ಬಿಸಿಲು ಕಾಲ ಬಂದ್ಬಿಟ್ಟಿದೆ, ಮಾರ್ಚ್ ಟು ಜೂನ್ ಅಂತ ಇಟ್ಕೊಳ್ಳೋಣ, ಈ ತರ ಒಂದೊಂದು ವರ್ಷದಲ್ಲಿ ಬರ್ತಾ ಇರ್ತಲ್ಲ, ಆ ಟ್ಯಾಂಕ್ ಮೇಲೆ ಕೂತ್ಕೊಳ್ತು I mean ತುಂಬಾ ಹೀಟ್ ಜನರೇಟ್ ಆಗ್ತಾ ಬರುತ್ತೆ. ಅವಾಗ ಏನಂತಂದ್ರೆ ಆಲ್ this heat ಸಾಧಾರಣವಾಗಿ ದೇವರು ಹೆಂಗು ಸೃಷ್ಟಿ ಮಾಡಿದಾನಂದ್ರೆ ಒಂದು ಪುರುಷರಲ್ಲಿ ಆ ಮರ್ಮಸ್ಥಾನದಲ್ಲಿ ಏನು ಅಂದ್ರೆ ಆ ಎರಡು ಬೀಜಗಳು ಆ ಬಾಡಿ ಟೆಂಪರೇಚರ್ಗಿಂತ ಕೆಳಗೆ ಇರಬೇಕು. ಯಾಕೆ ಹೇಳ್ತೀನಿ ಅಂದ್ರೆ body temperature one or two degrees ಅಂದ್ರೆ ನಿಮ್ಗೆ ಕೆಳಗಿರ್ಬೇಕು ಅಂತ ಆ ಬೀಜ ಹಂಗ ಇಟ್ಟಿರುವಾಗ ಈ ಟ್ಯಾಂಕ್ ನೆಲ್ಲ ಫಾರ್ಟಿ ಡಿಗ್ರೀಸ್ ಫಿಫ್ಟಿ ಡಿಗ್ರೀಸ್ ಆಗ್ತಾ ಇರುವಾಗ what we use to call the testicular ನಲ್ಲಿ ಇದಾಗಿರುತ್ತೆ, ವೆರಿಕೋಸೀಲ್ ಅಂತ ಹೇಳ್ತೀವಿ. ವೆರಿಕೋ ಆದ್ಮೇಲೆ ಅದು ಆಗ್ಬಿಡುತ್ತೆ. ಎಪಿಡಿಡಿಮಿಸ್ ಅಂತ ಟಾರ್ಚುವಸ್ ಅಂತ ಹೇಳಿರ್ತೀವಿ, ನಾವು ವೆರಿಕೋಸ್ ವೇನ್ ತರ ಆ ಗಡ್ಡೆ ಗಡ್ಡೆ ಆಗ್ಬಿಡುತ್ತೆ. ಅದ್ರಲ್ಲಿ ಸ್ವಲ್ಪ ಒಂದು ಆರೋಗ್ಯ ಚೆನ್ನಾಗಿರಲ್ಲ, ಅವಾಗ ಟೆಸ್ಟಿಕ್ಯುಲರ್ ಪೇನ್ ಅಂತ ಹೇಳ್ತೀವಿ. This is the first step of ಓ ನನಗೆ ಆರೋಗ್ಯವಾಗಿ ಇರೋಕ್ಕೆ ಸಾಧ್ಯತೆ ಇಲ್ಲಪ್ಪ, ಜೊತೆಯಲ್ಲಿ ಇರೋಕ್ಕೆ ಕಷ್ಟ ಆಗ್ಬೋದು. This the first physiological change. ಅದಾದ ಮೇಲೆ ಓಕೆ, ಈಗ ಮನಸ್ಸು ಒಂದು ಅಷ್ಟೊಂದು ಧೈರ್ಯ ಇಲ್ಲ, ಈಗೆಲ್ಲ ಫಿಸಿಕಲ್ ಎಲ್ಲ ಅದು ಸೋಷಿಯಾಲಜಿಕಲ್ ಎಲ್ಲ ಸೆಟಲ್ ಆಗಿದೆ. ಅದಾದ ಮೇಲೆ ಅಂದ್ರೆ ಜೊತೆನಲ್ಲಿ ಇರುವಾಗ ದಟ್ ಒಂದು ಎಂತೂಸಿಯಾಸಮ್, ಹೌದು ನಾನು ಜೊತೆನಲ್ಲಿ ಇರಬೇಕು, ಮಗು ಬರಬೇಕು ಅಂತ ಎಂತೂಸಿಯಾಸಮ್ ಲಿಬಿಡೋ ಅಂತ ಅದು ಇರೋಲ್ಲ, because again the social block ಇರುತ್ತೆ. ಇದನ್ನ ದಾಟಿದಾದ ಮೇಲೆ ಅಭ್ಯಾಸ ಎಲ್ಲ ಚೆನ್ನಾಗಿ ಮಾಡ್ಕೊಂಡನಿ ಆಯ್ತು ಅಂದ್ರೂ then we use to call ಅಂದ್ರೆ what use to call erectile dysfunction ಅಂತ ಹೇಳ್ತೀವಿ. ಅದು ಒಂದು ಏನೋ they cannot prolong that ಸಂತೋಷವಾಗಿರಕ್ಕೆ ಅದೆಲ್ಲ ಇರಕ್ಕಾಗಲ್ಲ. ಆ ಕೆಲ ಟೈಮ್ನಲ್ಲಿ ಸಾಧಾರಣವಾಗಿ ಕೆಲವರು ಒಂದು ಭಯ ಇರುತ್ತೆ, they use to call about the size ಅಂತ ಹೇಳ್ತಾ ಇರ್ತಾರೆ. ತಮಾಷಾ ತರ ಸೈಜ್ ಬಗ್ಗೆ ಏನು ಯೋಚನೆ ಮಾಡಬೇಕಾಗಿಲ್ಲ. ಗರ್ಲ್ can be pregnant, ಸಂತೋಷವಾಗಿ ಇತ್ತು ಅಂದ್ರೆ even whatever may be the thing, size ಬಗ್ಗೆ ಏನೋ ಇಲ್ಲಾಂದ್ರೆ ಅದು ಗ್ರಿತ್ ಬಗ್ಗೆ ಏನೋ ಇವರೆಲ್ಲ ಮಾತಾಡ್ತಾರೆ, ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಜೊತೆನಲ್ಲಿ ಇತ್ತು ಸಂತೋಷ ಇತ್ತು ಅಂದ್ರೆ anyway the male the sperms can travel into this. ತುಂಬಾ ಇದು ಇತ್ತು ಅಂದ್ರೂ ಅದನ್ನು ಅಷ್ಟೊಂದು ಇದು ನಾರ್ಮಲಿ ಒಂದು ಫೀಮೇಲ್ ಅಂದ್ರೆ ಬಟ್ ಮರ್ಮಸ್ಥಾನ ಇದರಲ್ಲಿ ಆ ಗರ್ಭಕೋಶ ಇದನ್ನಂದ್ರೆ maximum four to five inches ಇತ್ತು ಅಂದ್ರೆ ಮಗು ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಸಾಧಾರಣವಾಗಿ what we use to call ಅಂತ ಪ್ರೋಸ್ಟೇಟ್ ಗ್ಲ್ಯಾಂಡ್ ಅಂತ ಒಂದು ಇರುತ್ತೆ. ಪ್ರೋಸ್ಟೇಟ್ ಗ್ಲ್ಯಾಂಡ್ ಯಾಕೆ ಹೇಳ್ತೀನಿ ಅಂದ್ರೆ ಈ ವಿಂದ್ ಅಣುಕು ವೀರ್ಯ ಅಣುಕುಗಳು ಹೆಂಗಾಗ್ಬೇಕಂದ್ರೆ ಒಂದು ಗಂಡಸು ಜೊತೆನಲ್ಲಿ ಇರ್ತಾ ಇರುವಾಗ ಆ ಎಂ ಎಲ್ ಜೊತೆನಲ್ಲಿ the sperm quality, this prostate gland has to produce the liquid. Sometimes the dry ejaculation ಅಂತ ಹೇಳ್ತೀವಿ. ಅಂದ್ರೆ ಜೊತೆನಲ್ಲಿ ಇರ್ತಾರೆ, ದಟ್ ಇದರಲ್ಲಿ ಏನು ಇರೋಲ್ಲ, ಒಂಥರ ಡ್ರೈ ಅಂದ್ರೆ ಆ ಬರ್ಬೇಕಾಯ್ದು the two M L three M L ಅದು ಇರೋದಿಲ್ಲ, ಅದ್ರಲ್ಲಿ ಹೊರಗೆ ಸ್ಪರ್ಮ್ಸ್ ಇರೋಲ್ಲ. ಈ ಪ್ರೋಸ್ಟೇಟ್ ಗ್ಲ್ಯಾಂಡ್ ತುಂಬಾ ಇಂಪಾರ್ಟೆಂಟ್. ಅದು ಒಂದು ನಮ್ಮ ಮೂತ್ರಪಿಂಡದ ಮುಂದೆ ಇರುತ್ತೆ. ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಅಂತ ಯೂಸ್ ಟು ಟೆಲ್, ಹಾರ್ಟ್ಗೆ ಎಷ್ಟು ಮಟ್ಟಿಗೆ ಬ್ಲಡ್ ಪಂಪ್ ಆಗುತ್ತೋ ಅದೇ ತರ ಈ ಪ್ರಾಸ್ಟೇಟ್ ಗ್ಲ್ಯಾಂಡ್ಗೆ ಪಂಪ್ ಆಗ್ಬೇಕು. ಸೊ ಹೇಳಿದ್ನಲ್ಲ the erectile dysfunction, that ಒಂದು ಗಂಡಸು ತನಗೆ ಸಂತೋಷವಾಗಿರ್ಬೇಕು ಅಂದ್ರೆ the second time is ಏನು ಡ್ಯಾಮೇಜ್ ಇಲ್ಲದೆ, ತುಂಬಾ ಹೀಟ್ ಇಲ್ಲದೆ, ಟೆಸ್ಟಿಕ್ಯುಲರ್ ಪೇನ್, ಎಪಿಡಿಡಿಮಿಸ್ ಅಂತ ಹೇಳ್ತೀವಿ, ಇನ್ಫೆಕ್ಷನ್ ಆಫ್ the ಏನೋ ವಾಸ್ ಡೆಫರೆನ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಏನಾದ್ರು ಸ್ವಲ್ಪ ಅದ್ಮೇಲೆ ಅಡಚಣೆ ಇತ್ತು ಅಂದ್ರೆ ಬ್ಲಡ್ ಸಪ್ಲೈ ಸರಿ ಆಗೋಲ್ಲ. ನಾವು ಜೊತೆನಲ್ಲಿ ಇರ್ಬೇಕು ಅಂದ್ರೆ what we use to call erectile dysfunction ಅಂದ್ರೆ blood supply as good as heart. ಆ ಸೆಕೆಂಡ್ ಇದಿಗೆ ಅಷ್ಟೊಂದು ಆಗ್ಬೇಕು. ಆವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಈ ಇನ್ಫರ್ಟಿಲಿಟಿ ಅಂತ ನಾವು ಹೊರಗೆ ಬರ್ಬೋದು ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಓ that's also very investigation ಅಂತ ಫಸ್ಟ್ ನಾವು ಕೇಳ್ತೀವಿ. ನಾವು ಏನು, how is your mind is ನಾವು ಯಾವಾಗ ಮದುವೆ ಮಾಡ್ಕೊಂಡಿದ್ದೀರಾ, ಇವಾಗ ಏನು ಸೋಷಿಯಲ್ ಕಮಿಟ್ಮೆಂಟ್ಸ್ ಎಲ್ಲ ಮುಗಿದೋಯ್ತಾ, ಇವಾಗ ಎಷ್ಟು ನೀವು ಟ್ರೈ ಮಾಡಿದ್ದೀರಾ, ಲೈಕ್ ಮಗು ಮಾಡ್ಬೇಕು ಅಂತ ಜೊತೆನಲ್ಲಿ ಎಷ್ಟಿದೆ, ಒನ್ ಇಯರ್ ಟೂ ಇಯರ್ಸ್ ಇತ್ತು ಅಂದ್ರೆ ಏನು ಫಿಸಿಯೋಲಾಜಿಕಲ್ ಅಂಡ್ ಇಮೋಷನಲ್ ಬ್ಲಾಕ್ ಇಲ್ಲ ಅಂದ್ರೆ ಖಂಡಿತವಾಗಿ ಮಗು ಆಗಕ್ಕೆ ಚಾನ್ಸಸ್ ಇರುತ್ತೆ. ನಾನು used to go and tell ಒಂದು ತ್ರೀ ಫೋರ್ ಡೇಸ್ ಒಂದು ಜೊತೆನಲ್ಲಿ ಇರ್ಬೇಕಾಗಿಲ್ಲ, because we have to assess the what be very important is the sperm quality ಅಂತ ಹೇಳ್ತೀವಿ. How much is fertile when the sperm quality comes ಅಂದ್ರೆ something like we use to call about fifteen to twenty million ಇರಬೇಕು. ತಮಾಷಾ ತರ ಬರೋದು ಎಷ್ಟೋ ಜನ ಬರ್ತಾ ಇರ್ತಾರೆ. ಇನ್ಫರ್ಟಿಲಿಟಿ, ಮೇಲ್ ಇನ್ಫರ್ಟಿಲಿಟಿ ಆಗಲಿ ಫಿಮೇಲ್ ಇನ್ಫರ್ಟಿಲಿಟಿ ಆಗಲಿ, ಅದು I V F ಇದೆಲ್ಲ ಟ್ರೈ ಮಾಡ್ತೀವಿ, ಡಾಕ್ಟರ್ ಏನು ಆಗಿಲ್ಲ ಅಂದ್ರೆ ಬರುವಾಗ ಎಷ್ಟೇ ನಿಮ್ ಸ್ಪರ್ಮ್ ಒಲಿಗೋಸ್ಪರ್ಮಿಯಾ ಅಂತಿದೆ, ಒಝೋಸ್ಪರ್ಮಿಯಾ ಅಂತೆ, ಸ್ಪರ್ಮ್ ಮೊಟೈಲ್ ನಾನ್ ಮೊಟೈಲ್ ಅಂತ ಹೇಳ್ತೀವಿ. ಸಾಧಾರಣವಾಗಿ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಒಂದು motility with full head tail ಅಂದ್ರೆ ಕಂಪ್ಲೀಟ್ ಮಾರ್ಫಾಲಜಿ is very ಆರೋಗ್ಯ ಇತ್ತು ಅಂದ್ರೆ after all maximum what we need only one sperm has to go and fertilize it. ಅವಾಗಲಾಗುತ್ತೆ. Very rarely ಅಪರೂಪಕ್ಕೆ ಟ್ವಿನ್ಸ್ ಬರುತ್ತೆ, ಆ ತರ ಎಲ್ಲ ಬರುತ್ತೆ, ಎಲ್ಲ ಝೈಕೋಟಿಕ್ ಎಲ್ಲ ಇರುತ್ತೆ. ಇಲ್ಲ ಅಂದ್ರೆ this one sperm is more than enough. So ಈ ಆರೋಗ್ಯಕ್ಕೆ ಏನ್ ಮಾಡ್ಬೇಕು, ಮನಸ್ಸಿನಲ್ಲಿ ಒಂದು ಸಂತೋಷ ಇರಬೇಕು. ಎರಡನೇದು ಇದೆಲ್ಲ ನಾವು ಇದು ಮಾಡ್ತೀವಿ, ನಾವು ಟೆಸ್ಟ್ ನಲ್ಲಿ ಮಾಡ್ತೀವಿ, ಫಸ್ಟ್ ಇದು ಚೆಕ್ ಮಾಡ್ತೀವಿ. ಅದೇ ತರ ಟೆಸ್ಟಿಕ್ಯುಲರ್ ಪೈನ್ ಡಾಕ್ಟರ್ ವೆರಿಕೋಸಿಲ್ ಚಿಕ್ಕ ಹುಡುಗನಿಂದಾನೆ ಕೆಲವರಿಗೆ what we use to call undescended testis ಅಂತ ಹೇಳ್ತೀವಿ. ಅದು ಚಿಕ್ಕ ವಯಸ್ಸಿನಲ್ಲೇ ಮಾಡಿರ್ಬೇಕು. ಕೆಲವರಿಗೆ ಅದು ಗೊತ್ತಾಗಲ್ಲ, ಓ ನಾವೆಲ್ಲ ಹಳ್ಳಿನಲ್ಲಿ ಇದೀವಿ, ಎರಡು ಸಾಧಾರಣವಾಗಿರುತ್ತೆ, ಆಮೇಲೆ ಆಟೋಮೆಟಿಕ್ ಆಗಿ the descent ಆಗಂತ ಕರೆಕ್ಟಲ್ಲಿ ಬಿಟ್ಟಿರುತ್ತಾರೆ. That operation has to be done what we use to call the undescended testis ಇತ್ತು ಅಂದ್ರೆ within seven to eight years ಇದನ್ನು ಆವಾಗಲೇ ಪರಿಶೀಲನೆ ಮಾಡ್ತಾರೆ. ಸಮಯ around ten ten years time ನಲ್ಲಿ ಇರುವಾಗ ಆ ತರ ಇದು ಬೀಜಗಳೆಲ್ಲ ಇದ ಕರೆಕ್ಟ್ ಆಗಿದೆ, ಆ ತರ ಎಲ್ಲ ಮೇಲೆ ಒಂದು ಟೆಸ್ಟ್ ಮಾಡ್ತಾರೆ. That's also very important. Correct time ಹೇಳಿದ್ ನಾನು ಡ್ರೈ ಇಜಾಕ್ಯುಲೇಷನ್ ಅಂತ ಹೇಳ್ತೀವಿ. ಏನು ಸ್ಪರ್ಮ್ ಬರ್ತಾ ಇಲ್ಲ ಡಾಕ್ಟ್ರೆ, I mean liquid ಬಂದಿಲ್ಲ ಅಂದ್ರೆ then the was deferens ಅಂತ ಹೇಳ್ತಾ ಇದ್ರು, ಎಪಿಡಿಡಿಮಿಸ್, ಅದರಲ್ಲಿ ಏನಾದ್ರು ಅಡಚಣೆ ಇದೆ, ಅದ್ರಲ್ಲಿ ಗಂಟು ಗಂಟು ಆಗ್ಬಿಡುತ್ತೆ, ವೆರಿಕೋಸ್ ವೇನ್ಸ್ ಹೆಂಗ್ ಬರುತ್ತೋ ಕಾಲ್ನಲ್ಲಿ ಅದೇ ತರ ದ ಮರ್ಮಸ್ಥಾನದಲ್ಲಿ ಏನಂದ್ರೆ ಗಂಡಸರು ಇದರಲ್ಲಿ ಬಂದು ಅಥವಾ ಗಂಟು ಗಂಟು ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ that dry ejaculation ಅಂತ ಹೇಳ್ತೀವಲ್ಲ, ಒಂದು ಸ್ಪರ್ಮ್ ಹೊರಗೆ ಬರಕ್ಕಾಗಲ್ಲ, ಲಿಕ್ವಿಡ್ ಹೊರಗೆ ಬರಕ್ಕಾಗಲ್ಲ. Then sometimes even physiologically correction can be done. ನಾನು ಅಲೋಪತಿಕ್ ಬ್ರದರ್ಸ್ ಅವಾಗ ಒಂದು ಏನೋ ಒಂದು ಪ್ರೊಸೀಜರ್ ಇದೆ, they do proper ಒಂದು ಆಪರೇಷನ್ ಮಾಡ್ತಾರೆ. ಹೌದು, ಮಗು ಸಾಕು ಅಂತ ಹೆಂಗ್ ಆಪರೇಷನ್ ಮಾಡ್ತಾರೆ ಅದೇ ತರ ಇದನ್ನ ಮಾಡ್ತು ಅಂದ್ರೆ ಸ್ವಲ್ಪ ಇದಾಗತ್ತೆ. ಈ ಜೊತೆಯಲ್ಲಿ ಒಂದು ಏನಾಗುತ್ತೆ ಅಂದ್ರೆ ಪ್ರೋ ವೈಟಲ್ ಹೆಲ್ತ್ ನಲ್ಲಿ ಇವನ ಗಂಟು ಗಂಟು ಇರೋದು vas deferens, epididymis, testicular pain, then ಆ ತರ ಈ ತರ ಫಿಸಿಯೋಲಾಜಿಕಲ್ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಎಲ್ಲ ಇದು ಮಾಡಕ್ಕೆ ಒಳಗಿಂದ ನಮ್ಮ ಔಷಧ ಕೊಡಕ್ಕೆ ನಮ್ಮ ಪ್ರೋ ವೈಟಲ್ ಹೆಲ್ತ್ ನಲ್ಲಿ ಎಷ್ಟೋ ಇದೆ. ಎಷ್ಟೋ ಜನರು ಓ ಡಾಕ್ಟ್ರೆ ಸೆವೆನ್ ಇಯರ್ಸ್ ನಾವು ಟ್ರೈ ಮಾಡಿದ್ವಿ, ಏನು ಮಗು ಆಗ್ತಾ ಇಲ್ಲ, and there is no problem with female ಅಂತ ಇಟ್ಕೊಳ್ಳೋಣ. ಅವ್ರ ಋತುಚಕ್ರ ಚೆನ್ನಾಗಿದೆ, ಚುಬುಲ್ ಬಕ್ಕಳ ಏನೂ ಇಲ್ಲ, ಸಾಧಾರಣ ಋತುಚಕ್ರ ನಡೀತಾ ಇದೆ, ಅಂಡ ಎಲ್ಲ ಆರೋಗ್ಯವಾಗಿತ್ತು ಅಂದ್ರೆ ಇವ್ರಿಗೊಂದು ಔಷಧ ಕೊಡ್ತಾ ಬರುವಾಗ, ಅವ್ರಿಗೂ ಜೊತೆಯಲ್ಲಿ ಔಷಧ ಕೊಟ್ಕೊಂಡು ಬರುವಾಗ within three months four months ಎಲ್ಲ ಒಳ್ಳೆ ಒಂದು ಮಗು ಆಗೋಕ್ಕೆಲ್ಲ ಚಾನ್ಸಸ್ ಎಲ್ಲ ಇತ್ತು.
ಓಕೆ ಓಕೆ ಡಾಕ್ಟರ್ ಡಾಕ್ಟರ್ ನಾವು ಮಾತನಾಡ್ತಾ ಇದ್ವಿ ಈಗ ಪುರುಷರಲ್ಲಿ ಬಂಜೆತನ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನು ಅಂತ. ನೀವು ಕೂಡ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಈಗ ಲೈಫ್ ಸ್ಟೈಲ್ ಕೂಡ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಹಾಗಾದ್ರೆ ಹೇಗೆ ಸರಿಪಡಿಸ್ಕೊಳ್ಬೇಕು ಈ ಲೈಫ್ ಸ್ಟೈಲ್ ಅನ್ನ ಅನ್ನೋದ್ರ ಬಗ್ಗೆ ತಿಳಿಸಿ.
ಫ್ಯಾಂಟಾಸ್ಟಿಕ್. ಫಸ್ಟ್ ನಾವು ಡಿಸೈನ್ ಮಾಡಬೇಕು, ಹೌದು ನಾವು ನಮ್ಮ ವಂಶವೃದ್ಧಿ ಮಾಡಕ್ಕೆ ರೆಡಿ ಆಗಿದೀವಿ, that is number one. Number two, life style ಅಂದ ತಕ್ಷಣ very important one also what we to ಅಂದ್ರೆ, ಕೆಲ ಟೈಮ್ ಅನ್ಕೊಂಡಿದೀವಿ ನಾವು, the physical the six packs ನಮಗೆ ಬೇಕೇ ಬೇಕು ಅಂತ ಪಾಪ ಸ್ಟೀರಾಯ್ಡ್ಸ್ ತಗೊಳ್ತಾರೆ, ಒಂದು ಇಪ್ಪತ್ನಾಲ್ಕು ಗಂಟೆ ಯಾವಾಗಲೂ ಅದನ್ನಲ್ಲೇ ಇರ್ತಾರೆ. Six packs may not be making you fertile ಅಂತ ನಾವ್ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇದ್ರ ತಗೊಂಡಿರ್ತಾರೆ, ಯಾವಾಗ್ಲೂ the inner garments ಯಾವಾಗ್ಲೂ ತುಂಬಾ ಟೈಟ್ ಇರುತ್ತೆ. ಫಾರ್ ಎಕ್ಸಾಂಪಲ್ ವೆಯ್ಟ್ ಲಿಫ್ಟರ್ಸ್ ಇಟ್ಕೊಳ್ಳೋಣ, ಅದು ತುಂಬಾ ಆರೋಗ್ಯ ಇರ್ಬೇಕಂದ್ರೆ ಒಂದು ಎರಡು ಮೂರು ನಾಲ್ಕೈದು ಕಾಚ ಅಲ್ಲಿ ಹಾಕೊಂಡಿರ್ತಾರೆ. Always the male will be having very tight fittings ಅಂತ ಹೇಳ್ಬೋದು. ಅವಾಗ ವೆಯ್ಟ್ ಲಿಫ್ಟ್ ಆಗುವಾಗ ಏನು ತೊಂದರೆ ಆಗ್ಬಾರ್ದು ಅಂತ. ಅವು ನೋಡಕ್ಕೆ ತುಂಬಾ ದೊಡ್ಡ ವೆಯ್ಟ್ ಲಿಫ್ಟರ್ ತರ ಇರ್ಬೋದು, but they may not be able to be a fertile ಅಂತ ನಾವು ಹೇಳ್ಬೋದು. ನಾವು ಸ್ಟೀರಾಯ್ಡ್ಸ್ ಎಲ್ಲ ಜಾಸ್ತಿ ತಗೊಳ್ಳೋದು ಎಲ್ಲ ತಪ್ಪು. What we use to call to maintain the shape of the body, ಆ ಸಿಕ್ಸ್ ಪ್ಯಾಕ್ಸ್ ಎಲ್ಲ ಮಾಡಕ್ಕೆ ಅನಬಾಲಿಕ್ ಸ್ಟೀರಾಯ್ಡ್ಸ್ ಅಂತ ಹೇಳ್ತೀವಿ. ಈ ತರ ಜಾಸ್ತಿ ತಗೋಬಾರ್ದು. ಅದೇ ತರ ಲೈಕ್ ನಾವು ಗಾಡಿ ಓಡಿಸ್ಲೇಬೇಕು ಡಾಕ್ಟರ್, ಏಯ್ಟಿ ಕಿಲೋಮೀಟರ್ಸ್ ನಾವು ಓಡಿಸ್ಬೇಕು ಅಂದ್ರೆ ಆದಷ್ಟು ಆ ಟ್ಯಾಂಕ್ ಮೇಲೆ ಒಂದು ಫಾರ್ ಎಕ್ಸಾಂಪಲ್ ಹೀಟ್ ಎಲ್ಲ ಇದು ಮಾಡಕ್ಕೆ ಒಂದು ಟರ್ಕಿ ಟವಲ್ ಹಾಕೊಳ್ಳೋದು, ಅಂದ್ರೆ ತುಂಬಾ the private parts ಎಲ್ಲ ಅದು ಆ ಟ್ಯಾಂಕ್ ಮೇಲೆ ಇದೆಲ್ಲ ಇರೋದು, this all physical damage ಅನ್ನ ಕಡಿಮೆ ಮಾಡ್ತಾ ಇರುತ್ತೆ. Of course social settings is very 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 important. ಸಾಧಾರಣ ಏನ್ ಮಾಡ್ತೀವಿ ನಾನು ಈಗ eight digit salary nine digit salary ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ರಾತ್ರಿ ಹಗಲು ಏನು ಗೊತ್ತಿಲ್ಲದೆ ಪಾಪ ಕೆಲಸ ಮಾಡ್ತಾ ಇರ್ತಾರೆ. ಫ್ಯಾಮಿಲಿ ವಂಶವೃದ್ಧಿ ಆಗ್ಬೇಕು, ಮಗು ಬೇಕು ಅಂತ ಅದು ಮನಸ್ಸಿನಲ್ಲಿ ಬಂದು ಇಬ್ರು ಜೊತೆನಲ್ಲಿ ಇತ್ತು ಅಂದ್ರೆ ಅದನ್ನ ಅಫ್ಕೋರ್ಸ್ ಆಲ್ ಫ್ಯಾಮಿಲಿ ಆ ಸೆಟಪ್ ಎಲ್ಲ ಹೇಳ್ತೀವಲ್ಲ ಅದು ಆ ತರ. ಅದು ಅಗೇನ್ ಲೈಫ್ ಸ್ಟೈಲ್ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ನಾವು ಒಂದು ಸೆಲ್ ಫೋನ್ ಮಾತಾಡ್ತಾ ಇರ್ತೀವಿ, ಪ್ರಾಜೆಕ್ಟ್ ನಲ್ಲಿ ಇದ್ವಿ, ಆನ್ಲೈನ್ ಕಾಲ್ ನಲ್ಲಿ ಇದ್ವಿ, ಆಮೇಲೆ ಫಾರಿನ್ ಕಾಲ್ ನಲ್ಲಿ ಒಂದು ಎರಡು ಗಂಟೆ ಮೂರು ಗಂಟೆ ಈ ತರ ನಾವು ಇದು ಮಾಡ್ತಾ ಇರ್ತೀವಿ. ನಿಮ್ಮ ಫ್ಯಾಮಿಲಿಗೆ ಅಂತ for example Saturday Sunday foreign ಏನ್ ಮಾಡ್ತಾರೆ ಅಂದ್ರೆ Saturday Sunday oh I am going to my farm house, ಆ ತರ they depict one particular area for that. ಆ ತರ ನಮ್ಮ ಸಿ ಎಲ್ರಿಗೂ ಇರೋದು ಇಪ್ಪತ್ನಾಲ್ಕು ಗಂಟೆ, seven days a week, twenty four by seven. ಈಗ ಎಷ್ಟೊಂದು ಚಾನಲ್ಸ್ ಎಲ್ಲ ಬಂದಿದೆ, all we use to go and work ಅಂದ್ರೆ you need some quality time for your family ಅಂತ ಹೇಳ್ಬೋದು. This the main life style. ಅದೇ ತರ ನಿಮ್ಮ ಆಹಾರ ಪದ್ಧತಿನಲ್ಲಿ ಸಂತೋಷವಾಗಿ ನಿಮ್ಮ ಮನೆಯಲ್ಲಿ ಇರೋದು, ಏನ್ ಆಹಾರ ಬೇಕಾದ್ರೂ ತಿನ್ಬೋದು. ಆಹಾರ doesn't come under your drinks, ಆಮೇಲೆ ಈಗೆಲ್ಲ ಹಾಕೊಳ್ತೀವಲ್ಲ ನಾವು ಕೈನಲ್ಲಿ ಎಲ್ಲ ಹಾಕೊಂಡಿದ್ದು drugs, all these things doesn't come. Anything what is going inside ಅಂದ್ರೆ ಅದೆಲ್ಲ ಬರೋಲ್ಲ. ಅದೇ ತರ beedi, cigarette, drugs, that cigars, all these things you have to be away from this. ಎಷ್ಟು ಮಟ್ಟಿಗೆ ನಾವು ಹೇಳ್ತೀವಿ ಅಂದ್ರೆ The lifestyle is very important. Cigar smoking, beedi, cigarette. ಮುಂಚೆಲ್ಲ ಹೇಳ್ತಾ ಇದೀವಿ, ಓ ಡಾಕ್ಟ್ರೆ ಒಂದು ಎಂಟು ವರ್ಷ ನಾನು ಸಿಗರೆಟ್ ಮಾಡ್ತಾ ಇದ್ದೆ, ನೆನ್ನೆ ಬಿಟ್ಬಿಡಿದ್ರೆ ಯಾವುದು ಉಪಯೋಗ ಇಲ್ಲ. ಸಿಕ್ಸ್ ಮಂತ್ಸ್ ಒಂದು ಪರ್ಸನ್ ಯಾವ ಒಂದು ಈ ತರ ಸ್ಮೋಕಿಂಗ್ ಮಾಡ್ತಾ ಅಂದ್ರೆ ನಾವು ನಾವು ಕಂಡುಹಿಡಿದೀವಿ, ಒಂದು ಇಪ್ಪತ್ತು ಲಕ್ಷ ಜನರಲ್ಲಿ ಕಂಡುಹಿಡಿದೀವಿ ನಾವು. It can go and damage your D N A ಅಂತ ಹೇಳ್ತೀವಿ ನಾವು. ಡಿ ಎನ್ ಎ ಮಟ್ಟಿಗೆ ಈ ತರ so much of forty thousand chemicals of carbon dioxide, carbon monoxide ಆ ಹೊಗೆಯಿಂದ ಬರ್ತಾ ಇರುತ್ತೆ. ಆ ಟೊಬ್ಯಾಕೋ ನನಗೆ ಚೂಯಿಂಗ್ ಮಾಡ್ಲೇಬೇಕು, ಆ ತರ ಇರುತ್ತಲ್ಲ, ಇದೆಲ್ಲ ಖಂಡಿತವಾಗಿ ಬದಲಾವಣೆ ಮಾಡಬೇಕು. ನಾನ್ ಸಾಧಾರಣವಾಗಿ ನಾನು ತುಂಬಾ ನಾನು ಒಳ್ಳೆಯವನ ಅಲ್ಲ, ಓ ಪರ್ಟಿಕ್ಯುಲರ್ ಟೈಮ್ ಮಗು ಮಾಡಬೇಕು ಆವಾಗ ಮಾತ್ರ ನೀವು ನಿಲ್ಸಿ ಅಂದ್ರೆ ಏನು ಉಪಯೋಗ ಆಗಲ್ಲ. ಸಾಧಾರಣವಾಗಿ ಬಿಟ್ಬಿಟ್ಟು ಆರೋಗ್ಯವಾಗಿ ನಿಮ್ಮ ಕರೆಕ್ಟ್ ಟೈಮ್ ಟಿವಿನಲ್ಲಿ ತೋರಿಸ್ತಾರಲ್ಲ ಬ್ಯೂಟಿಫುಲ್ ಆಗಿ, ಚಿಕ್ಕ ಒಂದು ಹೆಣ್ಣು ಮಗು ಕೂತಿರುತ್ತೆ, ನಂಗೆ ನಗ್ತಾ ಬರ್ತಾರೆ ಅಂದ್ರೆ even your shirt can have that smoke, this smoke can go and passive smoking ಅಂತ ಹೇಳ್ತೀವಿ. ನಿಮ್ಮ ಮಗುಗೆ ತೊಂದರೆ ಕೊಡ್ಬೋದು, ನಿಮ್ಮ ಫ್ಯಾಮಿಲಿ ಅವರಿಗೆ ತೊಂದರೆ ಕೊಡ್ಬೋದು. ಈ ತರ ನೀವು ಕಂಪ್ಲೀಟ್ ಆಗಿ ಬದಲಾವಣೆ ಮಾಡಿ ಒಳಗೆ ಒಂದು ಆರೋಗ್ಯವಾಗಿ ಒಂದು ದಾರಿ ಇತ್ತು ಅಂದ್ರೆ this infertility can be curtailed. ಅದೇ ತರ even like there are so many alternative medicines. ಅದನ್ನು ಹೇಳ್ತೀವಿ, ಓ ಲಿಬಿಡೋಕ್ ಏನಪ್ಪಾ ಮಾಡಕ್ಕಂದ್ರೆ ಮನಸ್ಸು ಬದಲಾವಣೆ ಆಗ್ಬೇಕು, ಅವ್ರಿಗೂ ಉತ್ಸಾಹ ಬೇಕು ಮನಸ್ಸಲ್ಲಿ. ಈ ತರ ಹೇಳ್ತಾರಲ್ಲ, ಓ ನಾವ್ ಒಂದು ಕೆಲ ಟೈಮ್ ಓ ನಾ ಜೊತೆಯಲ್ಲಿ ಯಾಕೆ ಆಗ್ತಾ ಇಲ್ಲ, ನಾನು ಕುಡಿದು ಬಿಟ್ರೆ ಒಳ್ಳೇದು ಅಂತ ಯಾವನೋ ಒಬ್ಬ ಹೇಳಿ ಇಟ್ಟಿರ್ತಾನೆ. ಇದೆಲ್ಲ ತಪ್ಪು. ಯಾಕಂದ್ರೆ ನಿಮ್ಮ ನರ ದುರ್ಬಲ್ಯ ಮಾಡ್ತಾ ಇರುತ್ತೆ. ಆರೋಗ್ಯ ಧೋರಣೆಯಲ್ಲಿ ಇರೋದು, ಸೋಷಿಯಲ್ ಸೆಟ್ಟಿಂಗ್ಸ್ ಅಲ್ಲಿ ನೋಡೋ ಮನಸ್ಸಿನಲ್ಲಿ ಒಂದು ಓ ಏನೋ ಚೂರು ಕಷ್ಟ ಇದೆ, ಫಿಸಿಕಲ್ ಡ್ಯಾಮೇಜ್ ಇದೆ, ಇಲ್ಲ ಇಮೋಷನಲ್ ಡ್ಯಾಮೇಜ್ ಇದೆ, ಮನೆಯಲ್ಲಿ ಎಲ್ಲ ಮಾತಾಡಿ ಜೊತೆನಲ್ಲಿ ಎಸ್ಪೆಷಲಿ that ನಾ ಸ್ಪೌಸ್ ಅಂತ ಹೇಳ್ತೀವಿ, ಗಂಡು ಹೆಣ್ಣು ಜೊತೆನಲ್ಲಿ, ಹೆಣ್ಣು ಗಂಡು ಜೊತೆನಲ್ಲಿ ಮಾತಾಡಿ ಒಳ್ಳೆ ಸೆಟ್ಟಿಂಗ್ಸ್ ಇತ್ತು ಅಂದ್ರೆ this infertility can be curtailed. And especially like Pro Vital Health ಈ ತರ ಮೆಡಿಸಿನ್ಸ್ ಏನಾಗತ್ತಂದ್ರೆ we need not go for very costly things like H R T, hormone replacement therapy ಅಂತ ಹೇಳ್ತೀವಿ, ಆರ್ಟಿಫಿಷಿಯಲ್ ಇನ್ಸಮಿನೇಷನ್ ಅಂತ ಹೇಳ್ತೀವಿ. ಇದೆಲ್ಲ ಕೆಲವು ಟೈಮ್ನಲ್ಲಿ it may not be so satisfactory ಅಂತ ಹೇಳಕ್ ಆಗಲ್ಲ. ಇದರಲ್ಲಿ ಸೇಮ್ how much risk ಅವ್ರು ಎಷ್ಟು ಕೊಡ್ತಾರೋ ಅಷ್ಟೊಂದು ಕಾಸ್ಟ್ ಇಲ್ಲದೆ ಆರೋಗ್ಯದ ದಾರಿ ಕರ್ಕೊಂಡ್ ಬರೋಕೆ ನಿಮ್ಮ ಲೈಫ್ ಸ್ಟೈಲ್ ಬದಲಾವಣೆಗಳು, ಇನ್ವೆಸ್ಟಿಗೇಷನ್ ಅಂದ್ರೆ whatever report you are done ಆ ಜೊತೆನಲ್ಲೇ ನಾವು ಒಂದು ಕೌನ್ಸಿಲಿಂಗ್ ಮಾಡ್ತೀವಿ. ನಾವು ಎಷ್ಟು ಮಟ್ಟಿಗೆ ಆರೋಗ್ಯ ಇದು ಮಾಡ್ಬೋದು, ದಾರಿ ಕರ್ಕೊಂಡ್ ಬರ್ಬೋದು, ಒಲಿಗೋಸ್ಪರ್ಮಿಯಾ, ಎಜೋಸ್ಪರ್ಮಿಯಾ ಇದೆಲ್ಲ ನಾವು ಪ್ರೈವೇಟ್ ಅಲ್ಲಿ ಎಷ್ಟೋ ಕೇಸ್ಗೆ ಒಂದು ಎಲ್ಲ ಬದಲಾವಣೆ ಆಗಿದೆ, ಆರೋಗ್ಯ ದಾರಿ ಕರ್ಕೊಂಡ್ ಬರ್ತೀವಿ. So all those things will help male infertility ಅಂತ ತುಂಬಾ ಕಡಿಮೆ ಮಾಡಿ ಆರೋಗ್ಯ ದಾರಿ ಕರ್ಕೊಂಡ್ ಬರ್ಬೋದು. ಅದಾದ ಮೇಲೆ ಅಕಸ್ಮಾತ್ medical intervention, physiological, surgical intervention ಅಂತ ನಾವೇ ಗೈಡ್ ಮಾಡ್ತೀವಿ. ಹೌದು, ಈ ತರ ನಿಮಗೆ ಬಿಯಾಂಡ್ ಅವರ್ ಮೆಡಿಸಿನ್ ನೀವು you also need some support ಅಂತ ಅದನ್ನು ನಾವು ತಿಳಿಸ್ತೀವಿ ನಾವು.
ಓಕೆ ಡಾಕ್ಟರ್, ಈ ಒಂದು ಪ್ರಾಬ್ಲಮ್ಗೆ ನಿಮ್ಮ ಕ್ಲಿನಿಕ್ ಅಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಯಾವಾಗಲೂ ಹೇಳೋದಂದ್ರೆ first thing is the social counselling. ಎಷ್ಟು ಮಟ್ಟಿಗೆ ಹೊರಗಿನಲ್ಲಿ ನೀವೆಲ್ಲ ಈಗ artificial insemination centers, I V F centers ಎಲ್ಲ ಇದೋ ಅದೇ ತಕ್ಕದು ಅಷ್ಟೊಂದು ಕಾಸ್ಟ್ ಇಲ್ಲದೆ, ಅಷ್ಟೊಂದು ಮಿಷನ್ಸ್ ಎಲ್ಲ ಏನು ಇಲ್ಲದೆ ನಿಮ್ಮನ್ನ ಆರೋಗ್ಯ ದಾರಿ ಕರ್ಕೊಂಡು ಬರೋಕ್ಕೆ what we use to the lifestyle complete ಆಗಿ ಬದಲಾವಣೆ ಮಾಡಿ ನಮ್ಮ ಔಷಧ ಒಳಗೆ ಬಿಡ್ತಾ ಬಿಡ್ತಾ ಹೇಳಿದ್ನಲ್ಲ, ಚಿಕ್ಕ ರಕ್ತ ನಾಳಗಳಿಗೂ ಆರೋಗ್ಯ ಬರ್ತಾ ಇರುತ್ತೆ. ರಕ್ತ ನಾಳದ ಮೇಲೆ ಆರೋಗ್ಯ ಬಂತು ಅಂದ್ರೆ ಎಲ್ಲಿ ಅದು ಲಿಬಿಡೋ ಅಂದ್ರೆ ಹೌದು ನಾನು ಜೊತೆನಲ್ಲಿ ಇರ್ಬೇಕು, ಮಗು ಮಾಡಬೇಕು ಅನ್ನುವಾಗ ಪರ್ಟಿಕ್ಯುಲರ್ ನಲ್ಲಿ ಒಳ್ಳೆ ಬ್ಲಡ್ ಸಪ್ಲೈ ಆಗುತ್ತೆ. ಬ್ಲಡ್ ಸಪ್ಲೈ ಆಗ್ತು ಅಂದ್ರೆ okay, I am very happy with my wife or the ಗಂಡ, I mean wife is very happy with the husband ಅಂತ ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಅಂತ ಆರೋಗ್ಯದಾರಿ ಇರೋಕ್ಕೆ ಅವರ್ ಪ್ರೋ ವೈಟಲ್ ಹೆಲ್ತ್ ಮೆಡಿಸಿನ್ಸ್ ಒಂದೊಂದು ಒಂದು ಬ್ಲಡ್ ಸರ್ಕ್ಯುಲೇಷನ್ ಆಗ್ಬೇಕಂದ್ರೆ it take something like one twenty days, what we use to call erythropoiesis. ಈ ಕೆಂಪು ರಕ್ತ ಅಣುಕುಗಳಿಗೆ ತುಂಬಾ ಆರೋಗ್ಯ ಬಂದು ಕ್ಯಾಪಿಲರೀಸ್, ಕ್ಯಾಪಿಲರೀಸ್ ಅಂದ್ರೆ ಇಡೀ ನಿಮ್ಮ ಕಂಪ್ಲೀಟ್ ರಕ್ತ ಮಂಟಲ ಮಂಟಲ ಅಂತ ಹೇಳ್ತೀವಲ್ಲ ನಾವು, blood circulation, complete blood circulation ಅಲ್ಲಿ ಒಂದು ಬದಲಾವಣೆ ಆಗಿ, ಹೌದು ಡಾಕ್ಟ್ರೇ ಒಂದು ನಾಲ್ಕು ಇವನ್ ಏಯ್ಟಿ ಫೈವ್ ಇಯರ್ಸ್ ಕೆಲ ಟೈಮ್ನೆಲ್ಲ ಬರ್ತಾರೆ, ಹೌದು ನಾನು ಜೊತೆಯಲ್ಲಿ ಒಂದು ಒಂದು ನಗ್ ಒಂದು ನಗ್ತಾ ಬಂದು ಒಂದು ಲೈಟ್ ಲಿಟಲ್ ಶೈ ಸಮೇತನೇ ಬಂದು ಹೇಳ್ತಾರೆ. ಅಂಡ್ ಚಿಕ್ಕ ಹುಡುಗ ಏನು ತೊಂದರೆ ಇಲ್ಲ, ಈ ತರ ನಾವು ಹೌದು ಖಂಡಿತ ಒಂದು ಮೂವತ್ತು ಕಿಲೋಮೀಟರ್ ಎಪ್ಪತ್ತು ಕಿಲೋಮೀಟರ್ ಡೈಲಿ ಓಡಿಸಿ ಓಡಿಸಿದ್ರೆ ನಮ್ಮ ಟ್ಯಾಂಕು ಬದಲಾವಣೆ ಆಗೋದು. ಅಕಸ್ಮಾತ್ ಅನುಕೂಲ ಇತ್ತು ಅಂದ್ರೆ ಕಾರ್ ಶಿಫ್ಟ್ ಮಾಡ್ಕೊಳ್ಳೋದು, ಕಾರ್ಲಿ ತುಂಬಾ ಅದ ಪ್ರೈವೇಟ್ ಪಾರ್ಟ್ಸ್ ತುಂಬಾ ಹೀಟ್ ಆಗದೆ ಇರೋಕೆ ಕೆಳಗಿನ ಟವಲ್ ಅಲ್ಲಿ ಹಾಕೊಳ್ಳೋದು, ಈ ತರ ಎಲ್ಲ ಸಜೆಷನ್ ಜೊತೆನಲ್ಲಿ ನಮ್ಮ ಪ್ರೋ ವೈಟಲ್ ಹೆಲ್ತ್ ಬೀಳ್ತಾ ಇರುವಾಗ it can create a very miraculous as good as any other ಏನೋ H R T and I V F centers. ಆರೋಗ್ಯ ಕೊಡೋಕೆ ಒಳ್ಳೆ ಚಾನ್ಸಸ್ ಇರುತ್ತೆ.
Okay doctor.